ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಯಾರ್ಯಾರು ಭಾರತದ ವಿರುದ್ಧ ಒಳಗೊಳಗೆ ಸಂಚು ಮಾಡ್ತಾ ಇದ್ರು, ಪಿತೂರಿ ಮಾಡ್ತಾ ಇದ್ರು, ಮೇಲೆ ಸ್ನೇಹಿತರಾಗಿ ವರ್ತಿಸ್ತಾ ಇದ್ರು, ಅವರ ನಿಜವಾದ ಬಣ್ಣ ಬಯಲಾಗ್ತಾ ಇದೆ. ಇನ್ನು ನಮ್ಮ ವಿರುದ್ಧ ಯಾರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ವೈಶ್ವಿಕ ಮಟ್ಟದಲ್ಲಿ ನಮ್ಮ ಮೇಲೆ ಕಳಂಕ ಹೊರಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರು, ಅವರು ತಮ್ಮ ಪದವನ್ನು ಕಳ್ಕೊತಾ ಇದ್ದಾರೆ, ಪದಚ್ಯುತರಾಗ್ತಾ ಇದ್ದಾರೆ. ನೋಡಿ, ಭಾರತದಲ್ಲಿ ಸ್ವರ್ಣಯುಗ ಸ್ವರ್ಣಯುಗ ಅಂತ ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಮನ್ವಂತರ ಅನ್ನುವಂಥ ಶಬ್ದ ಬಳಸ್ತಾ ಇದ್ದೆ. 2025 ಭಾರತದ ವಿಷಯಕ್ಕೆ ಮನ್ವಂತರ ಅಂತ ಹೇಳಿದೆ, ಯುಗ ಪರ್ವ ಅಂತ. ಒಂದೊಂದಾಗಿ ನಿಜ ಆಗ್ತಾ ಇದ್ದಾವೆ. ಮೊದಲನೇದಾಗಿ ಬಣ್ಣ ಬದಲಿಸಿದಂಥ, ನಾಚಿಕೆಗೇಡಿ ಕೆಲಸ ಮಾಡಿದ್ದಂಥ ಮೊದಲೇ ಘಟನೆಯನ್ನು ಹೇಳ್ತೀನಿ. ಯಾರು ಭಾರತದ ವಿರುದ್ಧ ಷಡ್ಯಂತ್ರ ಮಾಡಿದಂಥ ವ್ಯಕ್ತಿಗೆ ಅಮೇರಿಕೆ ತನ್ನ ಅತ್ಯುನ್ನತವಾದಂಥ ಪ್ರಶಸ್ತಿಯನ್ನು ಕೊಟ್ಟ ಗೌರವಿಸ್ತದೆ. ಅದು ಜಾರ್ಜ್ ಸೊರೋಸ್ ಎನ್ನುವಂಥ ಮುದುಕ. ಈತ ಭಾರತದಲ್ಲಿ NarendraModi ಅವರ ಸರ್ಕಾರವನ್ನು ಕೆಳಗಿಳಿಸಲಿಕ್ಕೆ, Narendra Modi ಯನ್ನು ಕೆಳಗಿಳಿಸಲಿಕ್ಕೆ $1 ಬಿಲಿಯನ್ ದುಡ್ಡನ್ನು ಖರ್ಚು ಮಾಡಲಿಕ್ಕೆ ಸಿದ್ಧನಿದ್ದೇನಂತ ಬಹಿರಂಗವಾಗಿ ವಿಡಿಯೋ ಮಾಡಿ ಹೇಳಿದಂಥ ಮನುಷ್ಯ. ಈತನಿಗೆ ಪ್ರೆಸಿಡೆನ್ಷಿಯಲ್ ಮೆಡಲ್ ಫಾರ್ ಫ್ರೀಡಮ್ ಅಂತೇಳಿ ಒಂದು ಅವಾರ್ಡ್ ಕೊಡಲಾಗಿದೆ. ಇದು ಎಂಥ ವಿಚಿತ್ರ ನೋಡಿ, ಅತ್ಯುನ್ನತವಾದಂಥ ಪ್ರಶಸ್ತಿ ಅಮೆರಿಕೆಯಲ್ಲಿ ಕೊಟ್ಟವರು ಯಾರು? ಯಾರು ಅಧಿಕಾರವನ್ನು ಕಳ್ಕೊಂಡಿದ್ದಾರೋ, ಯಾರಿಗೆ ಜನಾದೇಶವಿಲ್ಲವೋ ಅಂಥ ರಾಷ್ಟ್ರಪತಿ JoeBiden ತಾನು ಕುರ್ಚಿಯಿಂದ ಕೆಳಗಿಳುವ ಸಂದರ್ಭದಲ್ಲಿ ಇಂಥ ಪಿತೂರಿಗಾರನಿಗೆ ಪ್ರಶಸ್ತಿಯನ್ನು ಕೊಡ್ತಾರೆ. 4 ವರ್ಷಗಳಿಂದ ಭಾರತದ ಜೊತೆ ಈ JoeBiden ನಡ್ಕೊಂಡ ರೀತಿ ಹೇಗಿತ್ತು? ಭಾರತದ ನನ್ನ ಮಿತ್ರ ಅನ್ನುವ ರೀತಿಯಲ್ಲಿ ವರ್ತಿಸ್ತಾ ಇದ್ರು. ಯಾವುದಾದ್ರೂ ಶೃಂಗಸಭೆಯಲ್ಲಿ NarendraModi ಹೋದಾಗ ಉಳಿದ ಸಹೋದ್ಯೋಗಿಗಳ ಜೊತೆ ಮಾತನಾಡುವಾಗ ಬಂದು ಹಿಂದಿನಿಂದ ಬೆನ್ನು ತಟ್ಟಿ ಇದೇ JoeBiden ಮಾತಾಡಿಸ್ತಾ ಇದ್ರು. ಭಾರತ ಮತ್ತು ಅಮೆರಿಕ ಮಿತ್ರರು ಅಂತ ಎಲ್ಲ ಕಡೆ ಸಾರ್ತಾ ಇದ್ರು, ಎಲ್ಲ ವೈಶ್ವಿಕ ವೇದಿಕೆಗಳಲ್ಲಿ. ನೋಡಿದರೆ ಒಳಗಡೆ ಒಳಗಡೆ ಇದ್ದಕ್ಕಿದ್ದ ಹಾಗೆ ನಂಜನ್ನು ಕಾರ್ತಾ ಇದ್ರು. ಅದು ಈಗ ಹೊರಗಡೆ ಗೊತ್ತಾಗ್ತಾ ಇದೆ. ಹೋಗುವ ಸಂದರ್ಭದಲ್ಲಿ JoeBiden ಮಾಡಿರುವಂಥ ಎಲ್ಲ ಅಪಸವ್ಯಗಳನ್ನು ಗಮನಿಸ್ತಾ ಬನ್ನಿ. ಎಷ್ಟು ಸಾಧ್ಯವೋ ಅಷ್ಟು ಸಂಪೂರ್ಣವಾಗಿ ಅಮೆರಿಕೆಯ ವ್ಯವಸ್ಥೆಯನ್ನು ಕೆಡಿಸಿ ಅರಾಜಕತೆಯನ್ನು ಸೃಷ್ಟಿ ಮಾಡಿ ಡೊನಾಲ್ಡ್ ಟ್ರಂಪ್ ಕೈಗೆ ಕೊಟ್ಟು ಹೋಗಬೇಕು ಅಂತ ತೀರ್ಮಾನ ಮಾಡಿದ್ದು ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಈತ ಎಂಥ ಸಣ್ಣ ಮನುಷ್ಯ ಅಂದರೆ, ಎಂಥ ಕ್ಷುದ್ರ ವ್ಯಕ್ತಿ ಅಂದರೆ, ತನ್ನ ಮಗನ ಮೇಲಿದ್ದಂಥ ಆರೋಪಗಳನ್ನು, ಆತನ ಮಗ ಅಪರಾಧಿ, ಹಲವಾರು ಪ್ರಕರಣಗಳಲ್ಲಿ ಆತನ ಅಪರಾಧಗಳು ಸಾಬೀತಾಗಿದ್ದಾವೆ. ಹೋಗುವ ಸಂದರ್ಭದಲ್ಲಿ ತನ್ನ ಅಧಿಕಾರವನ್ನು ಬಳಸಿ ತನ್ನ ಮಗನ ಎಲ್ಲ ಅಪರಾಧಗಳನ್ನು ಕ್ಷಮಿಸುವಂಥ ರಾಷ್ಟ್ರಪತಿ ಕ್ಷಮೆಯಾಚನೆ ಅಂತ ಏನಿದೆಯಲ್ಲ ಅದನ್ನು ಮಾಡಿ, ಅಷ್ಟೇ ಅಲ್ಲ, ಮುಂದೆ ಆತನ ಮೇಲೆ ಬರುವಂಥ ಆರೋಪಗಳಿಗೂ ಕೂಡ ಕ್ಷಮೆಯಾಚನೆಯನ್ನು ಕೊಡ್ತಾನೆ ಈತ JoeBiden.
ಅಂದರೆ ಯಾವ ಮಟ್ಟಿನ ಸ್ವಹಿತಾಸಕ್ತಿ ಇದೆ, ಯಾವ ಮಟ್ಟಿನ ನೀಚ ರಾಜಕಾರಣವನ್ನು ಇವರು ಮಾಡ್ತಾರೆ, ಯಾವುದೇ ನೈತಿಕತೆ ಇರಲಾರದ ರಾಜಕಾರಣ ಮಾಡ್ತಾರೆ, ಅರ್ಥ ಮಾಡ್ಕೊಳ್ಳಿ. ಒಬ್ಬ JoeBiden ಭಾರತದ ವಿರುದ್ಧ ಷಡ್ಯಂತ್ರ ಮಾಡುವಂಥ ಜಾರ್ಜ್ ಸೊರೋಸ್ಗೆ ಯಾವ ರೀತಿ ಬೆನ್ನು ಚಪ್ಪರಿಸಿದ್ದಾರೆ ಅಂದರೆ, ಈತ 4 ವರ್ಷ ಭಾರತದ ವಿರುದ್ಧ ಯಾವ ರೀತಿ ಒಳಗಿಂದೊಳಗೆ ಸಂಚು ಮಾಡಿರಬಹುದು ಆಲೋಚನೆ ಮಾಡಿ. ನಾವು ಹಲವಾರು ಸಂಚಿಕೆಗಳನ್ನು ಮಾಡಿದ್ದೇವೆ. ಭಾರತದ ಚುನಾವಣೆ ಸಂದರ್ಭದಲ್ಲಿ, ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಅಲ್ಲಿಯ ರಾಯಭಾರಿಗಳು, ಅಲ್ಲಿಯ ರಾಜತಾಂತ್ರಿಕರು ಹೇಗೆ ಭಾರತದ ವಿಪಕ್ಷದವರನ್ನ ಭೇಟಿ ಆಗ್ತಾರೆ, ಹೇಗೆ ರೈತ ನಾಯಕರನ್ನ ಭೇಟಿ ಆಗ್ತಾರೆ, ಹೇಗೆ ಇಲ್ಲಿಯ ವಿಪಕ್ಷದ ಇತರ ನಾಯಕರ ಮನೆಗಳಿಗೆ ಹೋಗಿ ಭೇಟಿಯಾಗಿ ಅವ್ರ ಜೊತೆ ತಂತ್ರ ಕುತಂತ್ರಗಳನ್ನ ಮಾಡ್ತಾರೆ, ಅದ್ರ ಕುರಿತು ಹಲವಾರು ಸಂಚಿಕೆಗಳನ್ನ ಮಾಡಿದ್ವಿ. ಆದರೆ ಈಗ ಸ್ಪಷ್ಟವಾಗಿ ಗೋಚರ ಆಗೋದು, ಈ ಮನುಷ್ಯ ಭಾರತದಲ್ಲಿ ಇಡೀ ವ್ಯವಸ್ಥೆಯನ್ನೇ ಗೃಹಯುದ್ಧ ಮಾಡುವ ಮೂಲಕ ಇಡೀ ವ್ಯವಸ್ಥೆಯನ್ನು ಹಾಳು ಮಾಡಬೇಕು ಅಂತ ಪ್ರಯತ್ನ ಮಾಡಿದಂಥ ಜಾರ್ಜ್ ಸೊರೋಸ್ಗೆ ರಾಷ್ಟ್ರದ ಅತ್ಯುನ್ನತ ಗೌರವವನ್ನು ಕೊಡ್ತಾರಲ್ಲ, ಆವಾಗ ನಾವು ಅರ್ಥ ಮಾಡ್ಕೋಬೇಕು ನಮ್ಮ ವಿರುದ್ಧ ಯಾವ ರೀತಿಯದಾದಂಥ ಭಾವನೆಯನ್ನು ಅಮೆರಿಕ ಇಟ್ಕೊಂಡಿತ್ತು ಅನ್ನೋದನ್ನು ಆಲೋಚನೆ ಮಾಡಬೇಕು. ಎರಡನೇ ದಿನೊಬ್ಬನ ಬಗ್ಗೆ ಹೇಳಲೇಬೇಕೀಗ ನಾನು. ಆತ ಭಾರತದ ವಿರುದ್ಧ ಅನಗತ್ಯವಾಗಿ ದ್ವೇಷವನ್ನು ಸಾಧಿಸಿದಂಥ ಮನುಷ್ಯ ಯಾರು? ಕೆನಡಾದ ಪ್ರಧಾನಮಂತ್ರಿ ಜಸ್ಟಿನ್ ಟ್ರೂಡೋ. ಒಬ್ಬ ಭಯೋತ್ಪಾದಕನ ಪರವಾಗಿ ನಿಂತಾನೆ. ನಿಜ್ಜರ್ ಎನ್ನುವಂಥ ಒಬ್ಬ ಭಯೋತ್ಪಾದಕ, ಭಾರತದಿಂದ ಪರಾರಿಯಾದ ಮನುಷ್ಯ, ಖಲಿಸ್ತಾನಿ ಶಕ್ತಿಗಳಿಗೆ ಬೆಂಬಲ ಕೊಡ್ತಾ ಇದ್ದಂಥ ಮನುಷ್ಯ. ಆತ ಗ್ಯಾಂಗ್ವಾರ್ನಲ್ಲಿ ಕೆನಡಾದಲ್ಲಿ ಹತ್ಯೆಗೊಳಗಾಗ್ತಾನೆ. ಆತನ ಗ್ಯಾಂಗ್ನವರೇ ಆತನ ಕೊಲೆ ಮಾಡ್ತಾರೆ. ಆದರೆ ಜಸ್ಟಿನ್ ಟ್ರೂಡೋ ಸಂಸತ್ತಿನಲ್ಲಿ ನಿಂತು ಹೇಳ್ತಾನೆ, ಇದರಲ್ಲಿ ಭಾರತೀಯ ಏಜೆಂಟರ ಕೈವಾಡ ಇದೆ ಅಂತ ಹೇಳ್ತಾನೆ ಬಹಿರಂಗವಾಗಿ. ಸಂಸತ್ತಿನಲ್ಲಿ ಹೇಳುವ ಪ್ರತಿ ಮಾತು ಕೂಡ ದಾಖಲಾಗತ್ತೆ, ವೈಶ್ವಿಕ ಮಟ್ಟದಲ್ಲಿ ಸುದ್ದಿ ಆಗತ್ತೆ. ಅದು ಒಬ್ಬ ಕೆನಡಾದ ಪ್ರಧಾನಿ ಹೇಳಿದ್ದಾರೆ ಅಂದರೆ ಸರಿಯಾದಂಥ ಸಾಕ್ಷ್ಯಾಧಾರಗಳನ್ನ ಇಟ್ಕೊಂಡು ಹೇಳಿರ್ತಾರೆ ಅಂತ ಎಲ್ಲರೂ ಮೇಲ್ನೋಟಕ್ಕೆ ನಂಬಿಬಿಡ್ತಾರೆ. ಮುಂದೆ ಅವರದೇ ಪಕ್ಷದವರು ಇವ್ರನ್ನ ಕೇಳ್ತಾರೆ, ಹಾಗಾದ್ರೆ ಸಾಕ್ಷ್ಯಾಧಾರಗಳನ್ನ ಕೊಡು ಅಂತೇಳಿ. ವಿಪಕ್ಷದವರು ಈತನನ್ನು ಬೆನ್ನು ಹತ್ತಾರೆ, ಹೇಳ ಹಾಗಾದ್ರೆ ಯಾರು ಈ ಏಜೆಂಟ್ರು ಅಂತ ಹೇಳ್ತೀಯಲ್ಲ, ಯಾರಾದ್ರೂ ಮಾಹಿತಿಯನ್ನು ಕೊಡು, ನಿಂಗೆ ಹೇಗೆ ಬಂತಿದ್ದು, ನನ್ನ ಹತ್ರ ಸಾಕ್ಷ್ಯಾಧಾರ ಇಲ್ಲ ಅಂತ ಹೇಳ್ತಾರೆ. ಈತನ ಅರಾಜಕತೆಯನ್ನು ನೋಡಿ ಈತನ ಜೊತೆ ಇದ್ದಂಥ ಸಹೋದ್ಯೋಗಿ ಉಪಪ್ರಧಾನಿ ರಾಜೀನಾಮೆ ಕೊಟ್ಬಿಡ್ತಾರೆ, Christia ಅಂತ ಹೇಳಿ. ಆಕೆ ರಾಜೀನಾಮೆ ಕೊಡ್ತಾರೆ. ಆಕೆ ಅರ್ಥ ಸಚಿವೆ ಕೂಡ Christia. ಈ ರಾಜೀನಾಮೆ ಕೊಟ್ಟ ತಕ್ಷಣ ಈತನ ಜೊತೆ ಇದ್ದಂಥ ಉಳಿದ ಮಿತ್ರ ಪಕ್ಷಗಳಿದಾವಲ್ಲ, ಮಿತ್ರ ಪಕ್ಷಗಳನ್ನ ಸೇರಿ ಈತ ಸರ್ಕಾರ ರಚನೆ ಮಾಡಿದ್ದು. ಹೇಗೆ UPA ಸರ್ಕಾರದಲ್ಲಿ ಹಲವಾರು ಪಕ್ಷಗಳು ಸೇರಿ ಸರ್ಕಾರ ರಚನೆ ಮಾಡಿದ್ವಲ್ಲ, ಅದೇ ರೀತಿಯದಾಗಿ ಖಲಿಸ್ತಾನಿ ಶಕ್ತಿಗಳ ಬೆಂಬಲವನ್ನು ಇಟ್ಕೊಂಡು ಸಂಸತ್ ಸದಸ್ಯರನ್ನ ಇಟ್ಕೊಂಡು ಸರ್ಕಾರ ರಚನೆ ಮಾಡಿದ್ದೀತ.
ಯಾವಾಗ ಅವರೆಲ್ಲ ಈತನ ವಿರುದ್ಧ ಸಿಡಿದು ಬೀಳ್ತಾರೋ ಆವಾಗ ಈತ ಕಂಗಾಲಾಗ್ಬಿಡ್ತಾನೆ, ಏನು ಮಾಡಬೇಕು ಅರ್ಥ ಆಗೋದಿಲ್ಲ. ಇದ್ದಕ್ಕಿದ್ದ ಹಾಗೆ ರಾಜಕೀಯವಾದಂಥ ಮನ್ವಂತರ ಆಗತ್ತೆ. ಅಮೆರಿಕೆಯ ಚುನಾವಣೆಯಲ್ಲಿ JoeBiden ಪಕ್ಷ ಸೋತು ಹೋಗ್ಬಿಡುತ್ತೆ. ಸೋತು ಹೋದ ತಕ್ಷಣ ತನಗೇನು ಕಷ್ಟ ಅಂತ ಗೊತ್ತಾಗ್ಬಿಡುತ್ತೆ. ಈ ಕಡೆ ಸ್ವತಃ ತನ್ನ ಉಪಪ್ರಧಾನಿ, ಆರ್ಥಿಕ ಸಚಿವ, ಅರ್ಥ ಸಚಿವೆ ರಾಜೀನಾಮೆ ಕೊಡ್ತಾರೆ Christia. ಆವಾಗ ವಿಧಿ ಇಲ್ಲದೆ ತನಗೆ ಬಹುಮತ ಇಲ್ಲ ಅನ್ನೋದು ಖಚಿತವಾದ ಮೇಲೆ ಈತ ನಿನ್ನೆ ಇಲ್ಲ ಮೊನ್ನೆ ತನ್ನ ಪ್ರಧಾನಮಂತ್ರಿ ಹುದ್ದೆಗೆ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಇದಕ್ಕಿಂತ ಮುಂಚೆ ಹೋಗಿ ಈತ ಏನು ಮಾಡ್ದ ಗೊತ್ತಾ? ಹೋಗಿ ಡೊನಾಲ್ಡ್ ಟ್ರಂಪ್ ಅವ್ರನ್ನ ಭೇಟಿಯಾದ. ಏಕೆಂದರೆ ಜನವರಿ 20ಕ್ಕೆ ಡೊನಾಲ್ಡ್ ಟ್ರಂಪ್ ಬಂದು ಕೂತ್ಕೋತಾರೆ. ಅವ್ರ ಜೊತೆ ಚೆನ್ನಾಗಿದ್ಬಿಟ್ರೆ ಮುಂದಿನ ಚುನಾವಣೆಯಲ್ಲಿ, ಇದೇ ವರ್ಷ ಅಲ್ಲಿ ಚುನಾವಣೆ ಇದೆ ಕೆನಡಾದಲ್ಲಿ, ಹೇಗಾದರೂ ಮಾಡಿ ಬಚಾವಾಗಬಹುದು ಅಂತ ನೋಡ್ತಾರೆ. ಆವಾಗ ಒಂದು ಮಾತನ್ನು ಹೇಳ್ತಾರೆ ಡೊನಾಲ್ಡ್ ಟ್ರಂಪ್, ಏನಂತ? ಕೆನಡಾವನ್ನು ನಮ್ಮ ಜೊತೆ ವಿಲೀನ ಮಾಡಿಬಿಡು, ನಿಂದೊಂದು ರಾಜ್ಯ ಅಂತ ತಿಳ್ಕೊಂಡು ನಿನಗೆ ಗವರ್ನರ್ ಸ್ಥಾನ ಕೊಟ್ಬಿಡ್ತೀನಿ ಅಂತ. ಇದಕ್ಕಿಂತ ಅಸಹ್ಯ, ಇದಕ್ಕಿಂತ ನಾಚಿಕೆಗೇಡಿನ ವಿಚಾರ ಯಾವುದಾದ್ರೂ ಇದೇನ್ರಿ? ಒಂದು ದೇಶದ ಪ್ರಧಾನಿ ಭೇಟಿಯಾಗಲಿಕ್ಕೆ ಬಂದಾಗ ನಿಯೋಜಿತ ರಾಷ್ಟ್ರಾಧ್ಯಕ್ಷ, ಅಮೆರಿಕೆಯ ನಿಯೋಜಿತ ರಾಷ್ಟ್ರಾಧ್ಯಕ್ಷ ಆ ಪ್ರಧಾನಿಗೆ ಹೇಳ್ತಾರೆ, ನಿನ್ನ ದೇಶ ದೇಶವೇ ಅಲ್ಲ, ಅದನ್ನು ನನ್ನ ದೇಶದ ಒಳಗಡೆ ವಿಲೀನ ಮಾಡ್ಕೋತೀನಿ, ನಿನ್ನದು ರಾಜ್ಯ ಅಂತ ಕನ್ಸಿಡರ್ ಮಾಡ್ತೀನಿ, ಅಮೆರಿಕೆಯ ಒಂದು ರಾಜ್ಯ ಅಂತ, ಆ ರಾಜ್ಯಕ್ಕೆ ನಿನ್ನ ಗವರ್ನರ್ ಮಾಡ್ತೀನಿ ಅಂತ ಹೇಳ್ತಾರೆ. ತಲೆ ತೆಗೆಸ್ಕೊಂಡು ವಾಪಸ್ ಬರ್ತಾನೆ. ಆವಾಗ ಗೊತ್ತಾಗತ್ತೆ ನನ್ನ ಆಟ ಇನ್ನು ಮುಂದೆ ನಡೆಯಲ್ಲ, ಜನವರಿ 20 ಆದ್ಮೇಲೆ ನನ್ನ ಕತೆ ಖಲಾಸ್ ಅಂತ. ಇನ್ನೊಬ್ಬ ಕೂತಿದ್ದಾನೆ ಅಲ್ಲಿ, ಒಬ್ಬ ಮತಾಂಧ. ಈತ ಪ್ರಧಾನಿ ಅಂತ ತನ್ನ ತಾನು ಹೇಳ್ಕೊಳ್ಳಿಕ್ಕೆ ಆತಂಕ ಪಡ್ತಾನೆ, ಹೇಳಲೇಬೇಡ ಅಂತ ಗೊತ್ತಿಲ್ಲ, ಮುಜುಗರ ಪಡ್ಕೋತಾನೆ. ತಾನೊಬ್ಬ ವಿಶೇಷ ಸಲಹೆಗಾರ ಅಂತ ಕರ್ಕೋತಾನೆ. ದೇಶದಲ್ಲಿ ಗೃಹ ಯುದ್ಧ ಆಗಲಿಕ್ಕೆ ಕಾರಣೀಭೂತ ಆದ ಮನುಷ್ಯ ಬಾಂಗ್ಲಾದೇಶದಲ್ಲಿ. ಇವತ್ತು ಅಲ್ಲಿಯ ಮತೀಯ ಶಕ್ತಿಗಳಿಗೆ ಯಾವ ರೀತಿ ಈತ ಕುಮ್ಮಕ್ಕನ್ನು ಕೊಡ್ತಾ ಇದ್ದಾನೆ ಅಂದರೆ, ಅಲ್ಲಿ ಯಾರು ಹಿಂದೂಗಳ ಬದುಕಬಾರ್ದು, ಯಾವ ದೇವಸ್ಥಾನಗಳಿರಬಾರ್ದು, ಆ ರೀತಿಯ ಸ್ಥಿತಿಯನ್ನು ತಂದು ನಿಲ್ಲಿಸಿದ್ದಾನೆ. ತನ್ನ ದೇಶದಲ್ಲಿ ಬೆಳೆ ಇಲ್ಲ, ತನ್ನ ದೇಶದಲ್ಲಿ ಕರೆಂಟ್ ಇಲ್ಲ, ತನ್ನ ದೇಶದ ಯಾವುದೇ ಟೆಕ್ಸ್ಟೈಲ್ ಇಂಡಸ್ಟ್ರಿಗಳು ನಡೀತಾ ಇಲ್ಲ, ದೇಶದ ಆರ್ಥಿಕತೆ ಕುಸಿದು ಬರ್ಬಾದಾಗಿ ಹೋಗಿದೆ. ಆದರೂ ಕೂಡ ಭಾರತದ ವಿರುದ್ಧ ದ್ವೇಷವನ್ನು ಸಾಧಿಸ್ತಾ ಇದ್ದಾನೆ MohammadYunus ಅಂತೇಳಿ. ಒಳಗಿಂದ ಒಳಗೆ ಇವರೆಲ್ಲ ಹೇಗೆ ಅಂದರೆ, ದೇಶದ ಒಳಗೆ ಇದ್ದು ದೇಶವನ್ನು ನಾಶ ಮಾಡುವಂಥ ಜನ. ಭಾರತ ದೇಶದಲ್ಲೂ ಇಂಥ ಜನ ಇದ್ದಾರೆ. ಅದ್ರ ಬಗ್ಗೆ ಇನ್ನೊಂದು ಸಂಚಿಕೆಯಲ್ಲಿ ಮಾತಾಡ್ತೇನೆ. ಈಗಾಗಲೇ ಬೇಕಾದ ಸಂಚಿಕೆಯಲ್ಲಿ ಅವ್ರ ಬಗ್ಗೆ ಹೇಳಿದೀವಿ. ನಾ ಹೇಳಿದ ತಕ್ಷಣ ಯಾರು ಅಂತ ತಮ್ಗೆ ಗೊತ್ತೂ ಆಗಿರುತ್ತೆ. MohammadYunus ಈಗ ಕಂಪನ ಶುರುವಾಗಿದೆ, ಆತನಲ್ಲಿ ತಟವಟ ಶುರುವಾಗಿದೆ, ತಳಮಳ ಶುರುವಾಗಿದೆ. ಏನು ಮಾಡಬೇಕು ಅರ್ಥ ಆಗ್ತಾ ಇಲ್ಲ. ಯಾಕೆಂದರೆ ಜೋ ಬೈಡನ್ನಿಂದ ಆಗಿ ನಡೆದಂಥ, ಡೀಪ್ ಸ್ಟೇಟ್ನಿಂದಾಗಿ ನಡೆದಂಥ ಈ ಗೃಹ ಯುದ್ಧ ಏನಿದೆ, ಅದರಿಂದಾಗಿ ತಾನು ಯಾವ ಕುರ್ಚಿಯ ಮೇಲೆ ಕೂತಿದ್ದಾನೋ ಆ ಕುರ್ಚಿಯ ಕಾಲುಗಳು ಮುರಿದು ಹೋಗಿದ್ದಾವೆ ಅಂತ ಆತನಿಗೆ ಗೊತ್ತಾಗಿದೆ. ಯಾವ ಕ್ಷಣದಲ್ಲಿ ಬೇಕಾದರೂ ಕುಸಿದು ಹೋಗ್ಬಿಡ್ತೀನಿ ನಾನು ಅಂತ ಗೊತ್ತಿದೆ. ಜನವರಿ 20 ಆದ್ಮೇಲೆ ನನ್ನ ಭವಿಷ್ಯ ಏನು ಅಂತ ಗೊತ್ತಿಲ್ಲದಂಥ ಅಯೋಮಯ ಸ್ಥಿತಿ ಹೋಗಿ ಕೂತಿದ್ದಾನೆ ಈತ. ಭಾರತದ ವಿರುದ್ಧ ಷಡ್ಯಂತ್ರ ಮಾಡಿದಂಥ ಜನ ಇವರು. ಆ ಕಡೆ GeorgeSoros ತನ್ನ ದುಡ್ಡಿನ ಬಲದಿಂದ ನಾಟಕ ಮಾಡ್ಕೊಂಡು ಬಂದು ಭಾರತದ ವಿರುದ್ಧ ಷಡ್ಯಂತ್ರ ಮಾಡಿ ಭಾರತಕ್ಕೆ ಫೀಡ್ ಮಾಡಿದಂಥ ಮನುಷ್ಯ. ಇನ್ನೊಬ್ಬ ಕೆನಡಾದ ಪ್ರಧಾನಿ, ಮೂರನೇದು ಬಾಂಗ್ಲಾದೇಶದ ಈಗಿರುವಂಥ ವಿಶೇಷ ಸಲಹೆಗಾರ. ಎಲ್ಲರ ಸಮಯ ಮುಗಿತಾ ಬಂದಿದೆ. ಭಾರತ ಮತ್ತೆ ಪ್ರವರ್ಧಮಾನಕ್ಕೆ ಬರುವಂಥ, ಭಾರತ ಆರ್ಥಿಕತೆ ನೆಗೆಯುವಂಥ ಸಮಯ ಮತ್ತೆ ಜನವರಿ 20ರಿಂದ ಪ್ರಾರಂಭ ಆಗುತ್ತೆ. ಮತ್ತೆ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.